Hi friends, welcome to Chef Swamy's Kitchen. ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ಬೆಂಗಳೂರು ಏರ್ಪೋರ್ಟ್ನಿಂದ ನಾನು ಫಸ್ಟು ಸಿಂಗಪೂರ್ಗೆ ಹೋಗ್ತಾ ಇದ್ದೀನಿ. ಸಿಂಗಪೂರಿಂದ ಥಾಯ್ಲೆಂಡ್ಗೆ ಫ್ಲೈಟ್ ಇದೆ. ಡೈರೆಕ್ಟ್ ಫ್ಲೈಟ್ ಈಗ ಇತ್ತೀಚೆಗೆ ಬಿಟ್ಟಿದ್ದಾರೆ, ಅದು ಇಂಡಿಯನ್ ಏರ್ಲೈನ್ಸಲ್ಲಿ. ಬಟ್ ನಾವೀಗ ಸಿಂಗಪೂರ್ಗೆ ಹೋಗ್ತಾ ಇದ್ದೀವಿ ಸಿಂಗಪೂರ್ ಏರ್ಲೈನ್ಸಿಂದ. ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇನ್ ಏರ್ಪೋರ್ಟ್ ಮತ್ತು ನನ್ನ first experience in the plane ಹೇಗಿರುತ್ತೆ ಅಂತ ನಾನು ನಿಮಗೆ ಹೇಳ್ತೇನೆ ಹೋಗ್ತೀನಿ. ಇಲ್ಲಿ ಒಳಗೆ ಹೋಗ್ತಾ ಇದ್ದಂಗೆ ನಾನು ಯಾವಾಗಲೂ ಈ ನಮ್ಮ ಮೋದಿಜಿ ಎಲ್ಲ ಈ VIPಗಳನ್ನೆಲ್ಲ ನೋಡ್ತಾ ಇದ್ದಾಗ TVನಲ್ಲಿ ಅವ್ರು ಹೇಗೆ ತೋರಿಸ್ತಾರೆ, ಫ್ಲೈಟಿಂದ ಒಂದು ಸಪ್ರೇಟ್ ಒಂದು ಸ್ಟೆಪ್ಸ್ ಥರ ಇರುತ್ತೆ, ಅಲ್ಲಿ ಏರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಅಲ್ಲಿಂದ ಕೈ ಆಡಿಸ್ಕೊಂಡು ಕೆಳಗೆ ಇಳ್ಕೊಂಡು ಬರ್ತಾ ಇರ್ತಾರೆ. ನಾನು ಇಷ್ಟು ದಿನ ಅದನ್ನೇ ಯೋಚನೆ ಮಾಡ್ತಿದ್ದೆ, ನಮ್ಗೆ ಯಾವುದೋ ಒಂದು ಡೋರ್ಗೆ ಒಂದು ಸ್ಟೆಪ್ಸ್ ಇರುತ್ತೆ, ಸ್ಟೆಪ್ಸಿಂದ ಹತ್ಕೋಗ್ಬೇಕು ಅಂತ. ಆದರೆ ಇವತ್ತು ನಾನು ಸೀದಾ ನಡ್ಕೊಂಡು ಹೋಗ್ತಾ ಇದ್ದಂಗೆ ಪ್ಲೇನ್ ಒಳಗೆ ಬಂದುಬಿಟ್ಟಿದ್ದೀವಿ. ಆಮೇಲೆ ಗೊತ್ತಾಯಿತು ಅದಕ್ಕೆ ಸಪ್ರೇಟ್ ಆದ ಒಂದು ವೇ ಇದೆ ಅಂಥೇಳಿ. ನಾನು ಬಂದು ಕೂತು ಒಂದು 20 ನಿಮಿಷಗಳ ಕಾಲ ಈ ಪ್ಲೇನ್ ಮೂವ್ ಆಗ್ತಾನೇ ಇತ್ತು, ಸ್ಲೋಲಿ ಮೂವ್ ಆಗ್ತಾನೇ ಇದ್ದಿದ್ದು. ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ ತನ್ನ ಸ್ಪೀಡನ್ನ ಜಾಸ್ತಿ ಮಾಡ್ಕೊಳ್ತು. ಬೆಲ್ಟೆಲ್ಲ ಹಾಕ್ಕೊಂಡೆ, ಅವರೊಂದು ಏರ್ಪೋರ್ಟ್ ಕೊಡ್ತಾರೆ, ಅವರೊಂದು ಸಣ್ಣ ಸ್ಕ್ರೀನ್ ಇದೆ, ಅದರಲ್ಲಿ ಎಲ್ಲ ಲ್ಯಾಂಗ್ವೇಜ್ ಮೂವೀಸ್ಗಳು, TV ಶೋಸ್ಗಳು ಮಿನಿಮಮ್ ಆಗಿ ಇದೆ. ನಾನಿಲ್ಲಿ ಒಂದು ಮೂವಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಅದು ಹಿಂದಿನಲ್ಲಿ ಕಿಲ್ ಅಂತ ಒಂದು ಮೂವಿ. ಈಗ ಇಲ್ಲಿ ಪ್ಲೇನ್ ಮೂವ್ ಆಗ್ತಾ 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 ನನ್ನ ಹಾರ್ಟ್ ಬೀಟ್ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗ್ತಾಯಿತ್ತು. ಹಾಗೆ ಮುಂದೆ ಹೋಗ್ತಾ ಇದ್ದ ಹಾಗೆ ಇವನು ಏನು ಮಾಡ್ತಾನೆ ಅಂಥೇಳಿ ನಾನಂತೂ ನನ್ನ ಹಾರ್ಟ್ನ ಸ್ವಲ್ಪ ಕೈಯಲ್ಲೇ ಹಿಡ್ಕೊಂಡು ಕೂತಿದ್ದೆ. ಅದು ಮೂವ್ ಆಗ್ತಾ ಇದ್ದ ಹಾಗೆ ಲಿಫ್ಟ್ ಆಯಿತು. ಲಿಫ್ಟ್ ಆದ ತಕ್ಷಣ ಒಂದು ಜರ್ಕ್, ನನ್ನ ಹಾರ್ಟು ಆ ಟೈಮ್ನಲ್ಲಿ ಸ್ಟಾಪ್ ಆದಂಗೆ ಆಯಿತು. ಒಂದು 15 ಮಿನಿಟ್ಸ್ ಆ ಪ್ಲೇನು ಸ್ಟ್ರೇಟ್ ಆಗಲೇ ಇಲ್ಲ. ಅದು ಮೂವ್ ಆಗ್ತಾ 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 ಪಕ್ಕದಲ್ಲಿದ್ದದ್ದೆಲ್ಲ ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತಾ ಇದ್ದ ಹಾಗೆ ಲೈಟ್ಸ್ಗಳೆಲ್ಲ ಸ್ವಲ್ಪ ದೂರ ದೂರ ಆಗೋಕ್ಕೆ ಶುರುವಾಯಿತು. ಆಗ ನನಗೆ ಎಕ್ಸ್ಪೀರಿಯನ್ಸ್ನ ಸ್ವಲ್ಪ ನಾನು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದೆ. ಹಾಗೆ ನಮ್ಮ ಪ್ಲೇನ್ ನಾರ್ಮಲ್ ಸ್ಕೇಲಿಗೆ ಬಂತು. ಆಗ ನನ್ನ ಹಾರ್ಟ್ ಬೀಟ್ ನಾರ್ಮಲ್ ಆಗೋಕ್ಕೆ ಶುರುವಾಯಿತು. ಈಗ ಎಂಟೈರ್ ಬ್ಯಾಂಗ್ಳೂರ್ ಸಿಟಿ ಬಂದು ಫುಲ್ ಆಫ್ ಕಲರ್ಫುಲ್ ಆಗಿತ್ತು. ಇದನ್ನು ನೋಡ್ತಾ ಇದ್ದ ಹಾಗೆ ಅರೌಂಡ್ 12, 12:15 ಅಷ್ಟೊತ್ತಿಗೆ ನಮಗೆ ಡಿನ್ನರ್ ಸರ್ವಿಸ್ ಮಾಡಿದ್ರು. Different varieties of dinner serve ಮಾಡ್ತಾರೆ. ನಿಮಗೆ ಮೊದಲೇ ಆಲ್ರೆಡಿ ನಾವು ಬುಕ್ ಮಾಡಿರೋದ್ರಿಂದ ಇಮಿಡಿಯೇಟಾಗಿ ತಂದು ಸರ್ವ್ ಮಾಡಿದ್ರು. It was It was good. ಹಾಗೆಯೇ ನಮ್ಮ ಇಂಟರ್ನ್ಯಾಷನಲ್ ಫ್ಲೈಟ್ ಆಗಿರೋದ್ರಿಂದ ಅನ್ಲಿಮಿಟೆಡ್ ಡ್ರಿಂಕ್ಸ್ ಕೂಡ ಅವೈಲಬಲ್ ಇತ್ತು. ನೀವು ಏನು ಯಾವ ಥರ drink, hot drink, soft drinks, ನೀವು ಏನೇ ಡ್ರಿಂಕ್ ಬೇಕಾದರೂ ತೊಗೋಬೋದು. ಹಾಗೆ ನಿಮಗೆ ಬೇರೆ ಬೇರೆ ಕ್ವಿಝೀನಲ್ಲಿ ಕೂಡ ಫುಡ್ ಸರ್ವಿಸ್ ಮಾಡ್ತಾರೆ. ನಿಮ್ಗೆ ಏನು ಬೇಕು ಹಾಗೆ ತೊಗೋಬೋದು. ಇನ್ನೊಂದು ಬ್ಯೂಟಿಫುಲ್ ಆದ ವಿಷಯ ಅಂತಂತಂದರೆ, ನಿಮ್ಮ ಮಕ್ಕಳಿಗೆ ಫಸ್ಟ್ ಬಂದ ತಕ್ಷಣ ಒಂದು ಸಣ್ಣ ಗಿಫ್ಟ್ ಬಾಕ್ಸ್ ಕೊಟ್ಬಿಡ್ತಾರೆ. ಅದರಲ್ಲಿ ಚಾಕ್ಲೇಟ್ಸ್, ಮಕ್ಕಳಿಗೆ ಬೇಕಾದಂಥ ಎಂಗೇಜಿಂಗ್ ಆಗಿರುವಂಥ ವಿಷಯಗಳನ್ನ ಅವರು ಸರ್ವ್ ಮಾಡ್ತಾರೆ. ಅರೌಂಡ್ 6 ಗಂಟೆಗೆ ಬೆಳಗಿನ ಜಾವ ನಮ್ಮ ಫ್ಲೈಟ್ ಬಂದು ಸಿಂಗಪೂರ್ನಲ್ಲಿ ಲ್ಯಾಂಡ್ ಆಯಿತು. ಸೇಮ್ ಹೇಗೆ ಟೇಕ್ ಆಫ್ ಆಗುವಾಗ ಹೇಗೆ ಗಡಗಡ ಅಂತ ನಡುಗುತ್ತೋ ಅದೇ ರೀತಿ ಲ್ಯಾಂಡಿಂಗಲ್ಲೂ ಕೈಕಾಲೆಲ್ಲ ನಡುಗೋಕ್ಕೆ ಶುರುವಾಯಿತು. ಇವರು ನಾರ್ಮಲಿ ನಮ್ಮನ್ನು ಬಿಟ್ಬಿಟ್ರು ಚೆನ್ನಾಗಿರುತ್ತೆ, ಬಟ್ ಈ ಕ್ರೂ ಮೆಂಬರ್ಸ್ಗಳು ಬಂದು ಅವಾಗವಾಗ ಹೇಳ್ತಾ ಇರ್ತಾರೆ, ಬೆಲ್ಟ್ ಹಾಕ್ಕೊಡಿ, ಅದನ್ನು ಕ್ಲೋಸ್ ಮಾಡಿ, ಇದನ್ನು ಕ್ಲೋಸ್ ಮಾಡಿ, ಕಾಲು ಹೀಗೆ ಇಟ್ಕೊಳ್ಳಿ, ಕೈ ಹಾಗೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇರೋದನ್ನ ಕೇಳಿಸ್ತಾ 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 ನಮ್ಮ BP ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ಸಿಂಗಪೂರ್ ಏರ್ಪೋರ್ಟ್ನ ಎಕ್ಸ್ಪೀರಿಯನ್ಸ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದುವರೆಗೂ stay tune, bye, take care.